సారు మే బద్కె అదే ఎంగనా ఈ భాగ్యమ్ తగ్గి ఒందద్ కయిస్కు అది నోడి బద్కే ఎప్ప రూపాయ కేజి ఆగివే ఈ బేరే దుడ్ల ఏను ఏ మస్ట్ ఈ భాగ్యమ్ తగ్గి ఒందద్న క సారీ ఎార మారా భాగ్యమ్ బాయ్ ఆ అదకే ఇస్కొండ అంత బందీని నోడ ఏమన్నా వందస్ి ఇస్కొండీ ಭಾಗ್ಯಮ್ಮ ಮಗ್ಯಮ್ಮ ಐದ್ಯ ನಮ್ಮ ಒಳಗೆ ಏನ್ ಮಾಡ್ತಾ ಇದೀಯ ಮಾರೇ ಒಂದ್ ಇಟ್ವರಾಕೆ ಯಾಕೆ ಸುಮ್ಕ ನಮ್ಮಂತಕ್ ಬಂದಿದ್ಯಾ ಅಡ್ಗೆ ಮಾಡ್ತಿದ್ದಮ್ಮ ಆ ಇನ್ನೂ ಉಂಡ ಬಂದೆ ಆ ಇನ್ನ ಅಡ್ಗೆ ಆಗಿಲ್ಲ ಇನ್ನಿಂದ ಉಂಡ ಬರೋಣ ಸಾರ್ ಮಾಡಣ ಮಾಸ್ಕಾಯಿ ಮಾಡಣ ಅಂತ ಹೇಳಿ ನೋಡ್ತೀನಿ ಬದ್ನೇಕಾಯಿ ಬಂದೂ ಇಲ್ಲ ಮನಿಯಾಗೆ ಅಯ್ಯೋ ರಾಮ ಎದ್ದ ಬಂದಿದ್ರು ನಾನು ಮೈದಾವೆ ಅನ್ಕೊಂಡು ಸುಮ್ಮನಾದೆ ಇವಾಗ ನೋಡಿದ್ರಿ ಒಂದು ಇಲ್ವಲ್ಲ ಅದಕ್ಕೆ ನೀನ್ ಇದ್ದೆ ಎದ್ದಾಗ ಅದಕ್ಕೆ ಒಂದೆರಡ್ ಬದ್ನೆಕಾಯಿ ಏನು ಅಂತ ಹೇಳಿ ಅಂತ ಬಂದಮ್ಮ ಇದ್ರೆ ಒಂದೆರಡು ಏ ನಾನೇ ಒಂದ ಅರ್ಧ ಕೆಜಿ ತಾಂಡಿದ್ದೀನಿರತ್ತಾಗೆ ನೀನು ನನ್ಗೊಂದ್ ಆಡ್ ಕೊಡು ಅಂತ ಬಂದಿದ್ಯೆ ತಾನೇ ಎದ್ದಾಗ ಬಂದಿದ್ವು ತಾಂಡಲೇನೆ ಇಲ್ಲಿ ನನ್ ಕೇಳಕ್ ಬಂದಿದ್ಯಮ್ಮ ನೀನು ಮನೆಯಲಿಲ್ಲ ಇಲ್ಲ ಅಂಬದ್ ಗೊತ್ತಿದೆ ತಾಂಬಿಡ್ತಿದ್ದೆ ನಾನು ಇವಾಗ ನಾನ್ ಸಾರ್ ಮಾಡೋಣ ಅಂತ ಹೇಳಿ ತರಕಾರಿ ಪುಟ್ಟಕ್ಕೆ ಕೈ ಹಾಕ್ತೀನಿ ಒಂದ್ ಬದ್ನೆ ಇಲ್ಲ ಏನ್ ಮಾಡು ಹಾ ಈಗ ತಾಂಬಾರೇ ಆ ನಮ್ಮೂರಾಗ ಯಾರು ತರಕಾರಿ ಮರವೇ ಇಲ್ಲ ಅದಕ್ಕೆ ಒಂದ್ ಎರಡು ಡಿಸ್ಕೌಂಟ್ ಹೋಗೋಣ ಅಂತ ಹೇಳಿ ಬಂದಮ್ಮ ಹಾ ಅಜ್ಜಯ್ಯಮ್ಮನ್ ಕೇಳ್ದೆ ಅವಳು ಇಲ್ಲೇ ಇಲ್ಲ ಅಂತಾಳೆ ಏ ನಾನ್ ಅರ್ಧ ಕೆಜಿ ತಗೊಂಡಿದ್ದೀನಿ ಇವಾಗ ಒಂದ್ ಇಷ್ಟ ಸಾರ್ ಹಾಕಿದೀನಿ ಇನ್ನೊಂದ್ ಎರಡು ನಾಳಿಕ ಬಜ್ಜಿನ ಕ್ಯೂಸನ ಅಂತ ಹೇಳಿ ಈ ಕಂಡಿದ್ದೀನಿ ಹಾ ನಿನ್ ಇನ್ನೆಲ್ಕೊಡಣ ಇರಾವೇ ಒಂದ್ ನಾಲ್ಕೈದು ಇರ್ಬೇಕೇನ అతబీడమ్మ నేను కొడుతీయేనో అంతి కళ ఇలా అంత అలా అజ్జయ్యమ్ హి వ్ కణి ఈ జయంత్ హేంద భాగ్యమ్ కడ కణి అూసు కయ్యగళ్ళదు ఒట్ తగ్గే అని కళియంద నోడు హమ్తాడు అజ్జయ్యమ్ నిన్ బేనా నన్గ్ బోల్సి బంతమ్మ అజ్జయ్యి కణి అంగి అంద ತೋಡ ಅವಳು ಕೊಂಜುಸು ಆ ಎಂದ್ಲು ಗೈಗೆ ಒಂದ್ ಕಾಗಿನ ಓಡ್ತಾಳಲ್ಲ ಅವಳು ಅವಳ ಏನ್ ಹೋಗ್ತೀಯ ಕೇಳಾಕಿ ಅಂತ ಒಂದ್ಲು ನಾನು ನಮ್ಮ ಭಾಗ್ಯಮ್ಮ ಅಂತಾಳಲ್ಲ ಸುಮ್ತಿರೇ ಜಯ್ಯಮ್ಮ ಏನ್ ಮಾತಾಡ್ತೀಯ ನೀನ್ ನಿನ್ನ ಅಂತ ಆಗಿರ್ಬೋದು ನಮ್ಮ ಭಾಗ್ಯಮ್ಮನ ಬಗ್ಗೆ ನಿನಗೆ ಗೊತ್ತಿಲ್ಲ ಸುಮ್ಲಿರು ಅಂತಾನೆ ನಾನ್ ಬೈದ್ ಬಂದಿ ಅವಳ ಹಾ ನೋಡು ಅವಳಿನ್ನ ಯಾರ ಭಿಕ್ಷಕರು ಗೊತ್ತಾ ಇದಾರೆ ಅಲ್ಲಿ ಎಲ್ಲ ನಾ ಅಂತಂದ್ರೆ ಬಾಗ್ಲಾಕೊಂಡು ಅಲ್ಲಿ ಎಲ್ಲ ಓಡೋಗ್ತಾಳೆ ಭಿಕ್ಷಕರಿಗೆ ಯಾತನ ಹಾಕ್ಬೇಕಾಗುತ್ತೆ ಅಂತಾನ ಅವಳು ನಿನ್ನ ಕೊಂಜುಸು ಅಂತಾಳೆ ನೋಡಮ್ಮ ನೀನ್ ಘನವಾಗಿ ಯಾರನ್ನ ಭಿಕ್ಷಕರ್ ಬರ್ಲಿ ಆಮೇಲೆ ಯಾರನ್ನ ದೇವ್ರ ದುಡ್ಡು ಅದು ಇದು ಅಂತ ಹೇಳ್ಕೊಡ್ರಿ ಅಂತ ಬಂದ್ರೆ ಕೈಯಾಗಿ ಇದ್ದಿದ್ ಕೊಟ್ ಕೊಳಿಸ್ತೇ ನೀನು ಅವಳಿನ್ನ ಯಾಕ ಆತು ಕೊಡಲ್ಲ ಕೊಂಜುಸ್ ಮುಂಡೆ ನಿನ್ನ ಕೊಂಜುಸು ಅಂತಾಳ ಅವಳು ಜೈ ಹೌದಾ ಹಂಗಂದ್ಲ ಅವಳು ಹ್ಮ್ ಅಷ್ಟೇ ಅಲ್ಲ ನಿನ್ ತಲೆಯಾಗೆ ಒಂದಿಷ್ಟು ಬುದ್ಧಿ ಇಲ್ವಂತೆ ಯಾತನ ತಾಮಕ್ ಹೋದ್ರೆ ಹ ವ್ಯಾಪಾರ ಮಾಡೋದು ಗೊತ್ತಾಗಲ್ವಂತೆ ಅವ್ರ ಎಷ್ಟು ಹೇಳಿದ ಅಷ್ಟ ಕೊಟ್ಟು ಬತ್ತಿ ಅಂತೆ ಹಂಗೆಲ್ಲ ಅಂದ್ಲೇನಿಲ್ಲ ಸ್ಮಕ್ಕ ಹೂ ಕಣೆ ನಾನು ನಾನಂತು ಬೈದ್ ಬಂದೆ ಸುಮ್ ಕುಕ್ಕಳೇ ನಮ್ ಭಾಗ್ಯಂಗಿರೋ ಬುದ್ಧಿ ಈ ಊರಾಗ ಯಾವ ಹೆಂಗಸರಿಗೂ ಇಲ್ಲ ಅಂತ ಅಂದೆ ನಾನು ಹೌದೇನು ಸರಿ ಸರಿಯಾಗಿ ಸುಮ್ಮನೆ ಸರಿ ಅಮ್ಮ ಬದ್ನೆಕಾಯಿ ಇಲ್ಲ ಅಲ್ಲೆಲ್ಲ ಮನೆಗೆ ಗುಂಡಿ ಮನೆಯಾಗೇನೋದೇನು ಇಸ್ಕೊಂಡು ಹೋಗ್ತೀನಿ ಇನ್ನೇನ್ ಮಾಡಕ್ ಆಗುತ್ತೆ ನೀನು ಕೊಡಲ್ಲ ಅಂತೀಯಾ ಬಿಡು ಇನ್ನೇನ್ ಮಾಡೋದು ಏನ್ ಮಾಡೋದು ನಾನು ಒಂದ್ ಅರ್ಧ ಕೆಜಿ ತಾಂಡಿದ್ನಲ್ಲ ಅದಕ್ಕೆ ಇಲ್ಲ ಅಂದೆ ಇರು ತಂದ್ಕೊಡ್ತೀನಿ ಐದ ಒಳಗೆ ಆಹಾ ಪುಕ್ಸಟ್ಟೆ ಬದ್ನೆ ಕಾಯಿಸ್ಕೊಂಡು ಹೋಗಕ್ಕೆ ಸುಳ್ಳು ಹೇಳ್ತೀಯಾ ಇರು ಸರಿಯಾಗಿ ಮಾಡ್ತೀನಿ ನಿನಗೆ ಲಸ್ಮತೆ ಲಸ್ಮತೆ ನೆನ್ನೆ ದಿಸ ಅದೇ ನೀನು ಜಯಮ್ಮ ಅವರ ಮಂಟಕ್ಕೆ ಹೋಗಿದ್ದಲ್ಲ ಬೆಳ್ಳುಳ್ಳಿ ಇಸ್ಕೊಂಡು ಬರಕ ಹೇಳಿ ಅವಾಗ ಭಾಗ್ಯತನ ಬೈಕ್ ಅಂತಿದ್ದೆ ಕೊಂಜೂಸ್ ಅವಳು ಯಾತು ಕೊಡಲ್ಲ ಅವಳ ತಲೆಗೆ ಒಂದಿಷ್ಟು ಬುದ್ಧಿ ಇಲ್ಲ ಅಂತ ಹೇಳ್ತಿದ್ದೆ ಇಲ್ಲಿ ನೋಡಿರೆ ಆ ಜಯಮ್ಮ ಅವರ ಬೈಕ್ ಅಂತ ಇದ್ಯಾ ಭಾಗ್ಯತೆ ತಗೆ ಏನು ಹೇಳ್ತಾ ಇದ್ಯಾ ಮಂಜಾ ও বাজ্্যতে মন্্য দিিসা নান আমি যে ওজিতে আমাসি বন্্যামা। আবে যে আমার মান্ ছিনা ইলাসস্মাতে মন্্যদি স্ঠাতনাগা সা মারাকে বেল্্যু ইলাবা গণ আকাকে বেল্নরি করে যে যামা আন্টা চেলচিত। আবাগা ইিয়ান মাতার্থনর রিস্থাত্রন। আরে সেম বালাগা আমি অলচিতত। আমি ইয়াসা মাা চেয়ে যে আমি নির্বাইচন্ চিু আসতেন আজ যেমনা ভগটা আহিত্ব ইলাসমাতে ইলনরীরে যাম্য উলটামাতা তাইতে। ಅಯ್ಯಯ್ಯೋ ನನ್ನ ಕೆಲಸ ಎಲ್ಲ ಕೆಡತಲ್ಲಪ್ಪ ಈ ಮಂಜಿನಿಂದನ ಇವನ ಯಾವಾಗ ಕೇಳಿಸ್ಕಣ್ಣಪ್ಪ ನಾನು ಜಯಮ್ಮಂತಗೆ ಮಾತಾಡದನ ಅಯ್ಯೋ ಯಂಗಾನ ಮಾಡಿ ಬದನೆ ಕೈಸ್ಕೊಂಡ ಹೋಗನ ಅಂತ ಹೇಳಿ ಈ ಸೋಡಾ ಬುಡ್ಡಿನ ನೈಸ್ ಮಾಡಿದ್ದೆ ಇನ್ನೇನ್ ತಂಡ್ ಕೊಡ್ಬೇಕು ಅಂತ ವಣಕ ಹೋಗುವಷ್ಟಲ್ಲಿ ಬಂದನಲ್ಲಪ್ಪ ಈ ತರಲೇ ನನ್ನ ಮಗ ಪಿಟ್ಟಿಂಗ್ ಇಕ್ಕಕೆ ಮಂಜಾ ನೀನು ಹೇಳೋದೆಲ್ಲ ನಿಜನೇ ನೀನು ಈ ಲಸ್ಮಕ್ಕ ಜಯಮ್ಮಂತಗೆ ನನ್ನ байಕೆ ಅಂತಿದ್ಲಾ ಬೆಳ್ಳುಳ್ಳಿ ಇಸ್ಕಮ್ಮಕ್ಕೆ ಹಾ ಓ ಭಾಗ್ಯತೆ ದೇವರಣೆಗೂ ನಿಜಾನೇ ಬಾಯಿಗೆ ಬಂದಂಗೆ ಬೈಕ್ ಅಲ್ಲಿ ಸೋಡಾ ಬುಡ್ಡಿಗೆ ಒಂದಿಷ್ಟು ತಲೆಯ ಬುದ್ಧಿ ಇಲ್ಲ ಆ ವ್ಯಾಪಾರ ಮಾಡಕ್ಕೆ ಬರಲ್ಲ ವ್ಯಾಪಾರ ಮಾಡೋರು ಯಾರನ್ನ ನಾ ಬಂದ್ರೆ ಪಾತ್ರೆ ಸಾಮಾನು ಇಲ್ಲ ಅಂದ್ರೆ ತರಕಾರಿ ತಾಮಕ್ಕೆ ಗೊತ್ತೇ ಅವಳಿಗೆ ಅಂತ ನಾ ಬೈಕ್ ಅಲ್ಲಿ ಕಿತ್ತು ಮತ್ತೆ ಇಲ್ಲಿ ನೋಡಿರೆ ಇವಾಗ ನಿನ್ನ ಹೊಗಳತಾ ಐತೆ ಅಯ್ಯಯ್ಯೋ ಈ ತರಲೇ ನನ್ನ ಮಗನಿಂದ ನಾನು ಕೆಲಸ ಕೆಡತಲ್ಲಪ್ಪೋ ಲಕ್ಷ್ಮಿ ಹಾ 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 ನಿನ್ ಕೆಲಸ ನೀನ್ ಸಾಧಿಸಿಕಮೂ ಬೇಕಾದ್ರೂಳುತ್ತಿಯಾ ಯಾರು ಬೇಕಾದ್ರೂ ತೆಗುತಿಯಾ ಅಲ್ವೇ ಹಾ ಇವಾಗ ಬದ್ನೆಕಾಯಿ ಬೇಕಾಗಿತ್ತಿ ಅದಕ್ಕೆ ನನ್ನ ಅವ್ಳು ಬೈಕ್ ಅಂತ ನೆನ್ನೆ ದಿವಸ ಬೆಳ್ಳುಳ್ಳಿ ಬೇಕಾಗಿತ್ತೇನು ಅಂತ ಕೋದಿದ್ದೇನು ಅದಕ್ಕೆ ಅವಾಗ ನಾನು ಬೈಕ್ ಹೇಳಿದ್ಯಾ ಅವಳು ಇದ್ಯಾ ಬೆಳ್ಳುಳ್ಳಿ ಇಸ್ಕಮಕಿ ಎಲ್ ನಾಗರಾವ್ ಕಣೆ ನೀನು ಓ ಹಿನಗೆ ಬದ್ನೆಕಾಯಿ ಆ ಒಂದ್ ಎಲ್ಲ ಒಂದಸ್ಕಾಯೂ ಕೊಡಲ್ಲ ಹೋಗಿ ಮುಚ್ಕೊಂಡು ಓಹೋ ಬಂದ್ಬಿಟ್ಲು ಇಲ್ಲಿ ಆ ಅಯ್ಯೋ ಭಾಗ್ಯಮ್ಮ ಈಗ ಇವನು ಏನೋ ಸುಮ್ಮನೆ ತಮಾಷೆ ಹೇಳ್ತಾ ಇದನೇ ಮಂಜ ಇವನು ಹೇಳೋದು ಎಲ್ಲ ನಿಜ ಅಲ್ಲ ಕಣೇ ಅವನು ಹೇಳೋದೆಲ್ಲ ನಾನು ನಿಜ ಅನ್ಕೊಂಡು ನೀನ್ ಯಾಕೆ ಇಂಗ್ ರೇಕ್ತಾ ಇದ್ದೀಯ ನನ್ನ ಮೇಲೆ ಏಯ್ ಮಂಜಾ ನೀನ್ ಯಾವಾಗಲೂ ಬಂದಿದ್ದೀಯ ಅಲ್ಲಿಗೆ ಹಾ ನಾನು ಭಾಗ್ಯಮ್ಮನ ಯಾವಾಗಲೂ ಬೈಕೇಂಡೆ ತುಳ್ಸುಳ್ಲೇ ಹೇಳ್ತಿಯಾ ಹಾ ನಾನೇನು ಸುಳ್ಳು ಹೇಳ್ತಾ ಇಲ್ಲ ಬೇಕು ಅಂದ್ರೆ ಆ ಜಯಮ್ಮ್ ಐತಲ್ಲ ಜಯಮ್ಮನ್ನ ಕರೆದು ಕೇಳು ಭಾಗ್ಯತೆ ಲಸ್ಮತ್ತೆ ನೆನ್ನೆ ದಿಸಾ ನಿನ್ನ ಬೈಕೇಂತೋ ಇಲ್ವೋ ಅಂತಾನ ಆ ಅಮ್ಮನೇ ಹೇಳ್ತೈತಿ ಅವಾಗ ಆದ್ರೂನು ಆ ನಿಜ ಅಂತ ಹೇಳಿ ನೀನು ಗೊತ್ತಾಗುತ್ತೆ

ನೀನು ಹೇಳಿ ಒಳ್ಳೆ ಕೆಲಸ ಮಾಡಿದ್ದೆ ಸುಮ್ನೀರು ನೀನ್ ಏನೋ ಬರ್ಲಿಲ್ಲ ಅಂತಂದ್ರೆ ಹೇಳೋದೆಲ್ಲ ನಿಜ ಅನ್ಕೊಂಡು ನಾನು ಈಟತ್ತಿಗೆ ಬದ್ನೆ ಕೈ ಕೊಟ್ಕೊಳ್ಳಿಸ್ತಿದ್ದೆ ಇವಳಿಗೆ ಬಿಡ ಬದ್ಯಮ್ಮ ನೀನ್ ಅಂದ್ರೆ ಅದೇನು ಕೇಳಿಸ್ಕೊಂಡು ಏನೋ ಗೊತ್ತಿಲ್ಲ ಸುಮ್ನೆ ಮಾತಾಡ್ತಾ ಅಷ್ಟೇನೆ ಏನೋ ತಮಾಷೆಗೆ ಮಾತಾಡ್ತೇನೆ ಅವನ ಮಾತಿಗೆಲ್ಲ ತಲೆ ಕೆಡ್ಸ್ಕೆ ಬೇಡ ಸುಳ್ಳು ಸುಳ್ಳೇಳಲ್ಲ ಅಂಬದ ಕೇಳಿದ್ದೀನಿ ಮಕ್ಕಳು ಸುಳ್ಳು ಹೇಳಲ್ಲ ಆದ್ರೆ ಇಂತ ಕಾರ್ಲೇ ಮಕ್ಕಳು ಸುಳ್ಳು ಹೇಳಿ ಭಾಗ್ಯಮ್ಮ ನಂಬೇಡ ಇವ್ನ ಮಾತಾ ஜன்த்த நன்ைக்கண்ட் அவள்தி நானைக்கண்ட் ஜெய அது அவளிகேட்னி ஆஹ் அவை நினைக்க மாரி அப்பா இது இல்லேனு ஜெயம் கரீனி